ಹರೇ ರಾಮ. ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಆಚಾರ್ಯ ಶಂಕರರನ್ನು ಭಗವತ್ಪಾದ ಎಂಬುದಾಗಿ ಸಂಬೋಧನೆ ಮಾಡ್ತಾರೆ. ಅವರ ಪಾದವೆಂಬುದು ಭಗವತ್ ಸ್ವರೂಪ, ಅವರ ಚರಣವೆಂಬುದು ಭಗವತ್ ಸ್ವರೂಪ ಎಂಬುದು ಅದರ ಒಂದು ಅಭಿಪ್ರಾಯ. ಆ ಪಾದದ ಮಹಿಮೆ ಎಷ್ಟಿರಬಹುದು ಎಂಬುದನ್ನು ನಾವು ಕಲ್ಪನೆ ಮಾಡಿಕೊಳ್ಬೇಕು. 1000 ವರ್ಷಗಳ ಹಿಂದೆ ಅವರು ಒಂದು ಹೆಜ್ಜೆ ಇಟ್ಟಿದ್ದು ಇಲ್ಲಿ, 1200 ವರ್ಷಗಳ ಹಿಂದೆ ಅವರೊಂದು ಹೆಜ್ಜೆ ಇಟ್ಟಿದ್ದು, ಇವತ್ತು ಅದು ಹೂವಾಗಿ ಅರಳ್ತಾ ಇದೆ. ಇವತ್ತು ಅದು ಅಮೃತಮಯವಾಗಿರ್ತಕ್ಕಂಥ ಫಲವನ್ನು ಸಮಾಜಕ್ಕೆ ಕೊಡ್ತಾ ಇದೆ, ದೇಶಕ್ಕೆ ಬೆಳಕಾಗ್ತಾ ಇದೆ. ಅಂದರೆ ಅವರ ಮಹತಿ ಏನಿರಬೇಕು, ಅವರ ಪ್ರಭಾವ ಏನಿರಬೇಕು ಎಂಬುದನ್ನು ನಾವು ಭಾವಿಸಬೇಕು. ಹಾಗಾಗಿ ಮೊಟ್ಟ ಮೊದಲು ಆ ಭಗವತ್ಪಾದರ ಭಗವತ್ ಸ್ವರೂಪವಾದ ಪಾದವನ್ನು ಹೃದಯದಲ್ಲಿ ಧಾರಣೆ ಮಾಡಿ ಮತ್ತೆ ಮುಂದುವರಿಯೋಣ. ಅಂಟುಗಳನ್ನು ನಂಟುಗಳನ್ನು ಮೀರುವುದು ಬಹಳ ಕಷ್ಟವಂತೆ. ಸಂಸಾರಕ್ಕೂ ಸನ್ಯಾಸಕ್ಕೂ ಇರುವ ಅಂತರ ಅಷ್ಟೇ. ಸಂಸಾರ ಅಂದರೆ ಅಂಟಿದೆ, ಸನ್ಯಾಸವೆಂದರೆ ಅಂಟಿಲ್ಲ. ನೀರಿನಲ್ಲಿ ಕಮಲದ ದಳ ಇರುವಂತೆ ಪದ್ಮಪತ್ರಮಿವಾಂಭಸಿ, ನೀರಿನಲ್ಲೇ ಇದೆ, ಆದರೆ ನೀರಿಗೆ ಅಂಟಿಕೊಂಡಿಲ್ಲ ಅಂತ ಅದು ಸನ್ಯಾಸ. ಅದು ಅಂಟಿಕೊಂಡಿದ್ರೆ ಅದು ಸಂಸಾರ ಅಂತ. ಈ ಅಂಟನ್ನು ಮೀರುವುದು ಬಹಳ ಕಷ್ಟ, ಬಹಳ ಕಷ್ಟ. ಮನೆ, ಮಡದಿ, ಮಕ್ಕಳು ಅಥವಾ ಹಣಕಾಸು, ಕೀರ್ತಿ, ಪ್ರತಿಷ್ಠೆ, ಬಾಂಧವ್ಯಗಳು ಯಾವುದು ಒಂದನ್ನು ಕೂಡ ನಾವು ಬಿಡುವುದು ಕಷ್ಟ. ಅಂಟಿಕೊಂಡಿರ್ತದೆ, ನಮಗೆ ನೋವು ಮಾಡ್ತಾ ಇರ್ತದೆ ಆಗಾಗ. ಅದು ಅಂಟಿಕೊಂಡಿರುವ ಕಾರಣದಿಂದಲೇ ನೋವು ಮಾಡ್ತಾ ಇರ್ತದೆ. ಯಾವುದೇ ಅಂಟು ಹಾಗೆ ಅದು ನೋವು ಮಾಡ್ತದೆ ಅದು. ಆದರೆ ಅದನ್ನು ಮೀರುವ ಪ್ರಯತ್ನ ಸಫಲವಾಗುವುದೇ ಇಲ್ಲ. ಯಾವುದು ಒಂದರ ಜೊತೆ ಕೂಡ ಅಂಟನ್ನು ನಾವು ಬಿಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಹಾಗಾಗಿ ಈ ಸಂಸಾರ ಸನ್ಯಾಸಗಳಿಗೆ ಇಷ್ಟು ಸರಳವಾಗಿರ್ತಕ್ಕಂಥ ಒಂದು ವ್ಯಾಖ್ಯಾನ ಅಂತ. ಅಂಟು ನಂಟುಗಳನ್ನು ಮೀರಬೇಕು. ದಾನ ಎಂದರೇನು? ಆ ದಿಕ್ಕಿನಲ್ಲಿ ಇಟ್ಟ ಒಂದು ಹೆಜ್ಜೆ ಅದು.
ನಮ್ಮದೇ ಸಂಪತ್ತು, ನಮಗೆ ಪೂರ್ಣಾಧಿಕಾರ ಇದೆ ಆ ಸಂಪತ್ತಿನ ಮೇಲೆ. ನಮ್ಮ ಬೆವರಿನ ಫಲ, ನಮ್ಮ ದುಡಿಮೆಯಿಂದ ನಾವು ಸಂಪಾದನೆ ಮಾಡಿರ್ತಕ್ಕಂಥದ್ದು, ಅಥವಾ ನಮ್ಮ ಹಿರಿಯರಿಂದ ಬಂದಿರತಕ್ಕಂಥದ್ದು. ಯಾವ ರೀತಿಯಿಂದ ನೋಡಿದ್ರೂ ಕೂಡ ನಮ್ಮ ಪೂರ್ಣವಾಗಿರ್ತಕ್ಕಂಥ ಹಕ್ಕು ಅದರ ಮೇಲಿದೆ. ಅದನ್ನು ಬಿಟ್ಟುಕೊಡಬೇಕು ಅಂದರೆ ಏನದು? ಒಂದು ಅಂಟಿದೆಯಲ್ಲ ನಮಗೂ ಅದಕ್ಕೂ, ಆ ಅಂಟನ್ನು ಕಳಚಿಕೊಳ್ಳುವಂಥದ್ದು ಅಂತ. ನ ಮಮ, ಮಮ ಅಂದರೆ ಅಂಟು, ನಂದು ಅಂತ. ಆ ನಂದು ಅಂತ ಇದ್ದಿದ್ದನ್ನು, ಮಮ ಅಂತ ಇದ್ದಿದ್ದನ್ನು ನ ಮಮ, ನಂದಲ್ಲ ಅಂತ. ಆ ನಂದಲ್ಲ ಅನ್ನುವಾಗ ನೀವೆಲ್ಲಾರು ಚೆಲ್ಲಿ ಬಿಡ್ಬೋದು, ಅದನ್ನು ಹಾಗೂ ಮಾಡ್ಬೋದು. ಈ ನಂದಲ್ಲ ಅಂತ ಅದು ಎಲ್ಲಾದರೂ ಹೋಗಲಿ, ಯಾರಿದ್ದಾದ್ರೂ ಆಗಲಿ, ಏನಾದರೂ ಆಗಲಿ, ನಂದಲ್ಲ ಅಂತ ಅದನ್ನು ಚೆಲ್ಲಿ ಬಿಡ್ಬೋದು. ಅದಲ್ಲ, ಹಾಗೆ ಚೆಲ್ಲದೆ ಸತ್ಪಾತ್ರದಲ್ಲಿ ಅಂತ ಅತ್ಯಂತ ಯೋಗ್ಯವಾಗಿರ್ತಕ್ಕಂಥ ಪಾತ್ರದಲ್ಲಿ ಅದನ್ನು ಸಮರ್ಪಣೆ ಮಾಡಿ ನಮ್ಮಮ್ಮ ನಂದಲ್ಲ ಅಂತ ಹೇಳುವಂಥದ್ದು ಅದು ಬಹಳ ದೊಡ್ಡ ಹೆಜ್ಜೆ. ಅದು ಭಗವಂತನ ಕಡೆ ಇಟ್ಟಿರ್ತಕ್ಕಂಥ ಬಹಳ ದೊಡ್ಡ ಹೆಜ್ಜೆ ಅದು. ಎಲ್ಲಿಯವರೆಗೆ ನಮಗೆ ಇಲ್ಲೆಲ್ಲ ಅಂಟುಗಳಿರ್ತವೆ ಅಲ್ಲಿವರೆಗೆ ಭಗವಂತ ನಮಗೆ ಪ್ರಾಪ್ತನಾಗೋದಿಲ್ಲ. ದೇವರಿಗೂ ನಮಗೂ ಮಧ್ಯೆ ಇರ್ತಕ್ಕಂಥ ಗಂಟು ಯಾವುದು ಅಂದರೆ ಈ ಅಂಟು. ಈ ಜಗತ್ತಿನ ಜೊತೆಗೆ ಈ ನಮ್ಮ ಹಣಕಾಸು, ವ್ಯವಹಾರ, ಸಂಸಾರ, ಇಲ್ಲಿರ್ತಕ್ಕಂಥ ಅಂಟೇ ನಮ್ಮನ್ನು ಭಗವಂತನಿಂದ ದೂರ ಮಾಡಿರ್ತಕ್ಕಂಥದ್ದು. ಒಂದು ಹೆಜ್ಜೆ ಭಗವಂತನ ಕಡೆ ಇಟ್ಟ ಹಾಗೆ ಅಂತ ನಾವು ದಾನ ಮಾಡಿದಾಗ ಅಂತ. ಯಾಕೆಂದರೆ ನಮ್ಮಮ್ಮ ಎಂಬ ತೀರ್ಮಾನಕ್ಕೆ ಬರ್ತೇವಲ್ಲ, ನಾವು ಅದನ್ನು ಈಶ್ವರಾರ್ಪಣೆ ಮಾಡ್ತೇವೆ. ಈಗ ನೀವು ಇಲ್ಲಿಗೇನು ಸಮರ್ಪಣೆ ಮಾಡಿದ್ರಿ, ಅದು ಈಶ್ವರಾರ್ಪಣೆ. ಅದು ಯಾವುದೋ ಒಂದು ವ್ಯಕ್ತಿಗೆ ಹೋಗುವಂಥದ್ದಲ್ಲ, ಯಾವುದೋ ಒಂದು ಭೋಗಕ್ಕೆ ಹೋಗುವಂಥದ್ದಲ್ಲ, ಅದು ಈಶ್ವರ ಕಾರ್ಯಕ್ಕೆ ಸಲ್ಲುವಂಥದ್ದು ಅಂತ. ಅಲ್ಲಿಗೆ ನೀವು ಈ ಕಡೆಗೆ ಸನ್ಯಾಸದ ಕಡೆಗೆ ಒಂದು ಹೆಜ್ಜೆ ಇಟ್ಟಂತೆ ಆಯಿತು ಅಂತ. ಅದು ಸಣ್ಣ ಸಂಗತಿ ಅಲ್ಲ. ಯಾವುದೇ ಒಂದು ಅಂಟನ್ನು ನಾವು ಬಿಡುವಂಥದ್ದು ಸಣ್ಣ ವಿಷಯ ಅಲ್ಲ. ಅದರಲ್ಲಿಯೂ ಕೂಡ ಸಂಪತ್ತಿನ ಜೊತೆಯಲ್ಲಿ, ದುಡ್ಡು ಕಾಸಿನ ಜೊತೆಯಲ್ಲಿ ಅಂಟನ್ನು ಬಿಡುವಂಥದ್ದು ಬಹಳ ಕಷ್ಟದ ಒಂದು ವಿಚಾರ ಅಂತ. ನಮ್ಮ ಉಪಾಧ್ಯಾಯರು ನಮಗೊಂದು ಕಥೆ ಹೇಳ್ತಾ ಇದ್ರು, ಒಂದು ಉದಾಹರಣೆ ಹೇಳ್ತಾ ಇದ್ರು. ಕೂಲಿ ಮಾಡ್ಕೊಂಡಿರ್ತಕ್ಕಂಥ ಗಂಡ ಹೆಂಡತಿ, ಹೆಂಡತಿ ಹಾಗೂ ತಂದೆ ಆದ ದುಡ್ಡನ್ನು ಸ್ವಲ್ಪ ಪ್ರತ್ಯೇಕ ಇಟ್ಕೊಂಡಿದ್ಲಂತೆ ಅವಳು. ಹೇಗೆ ಅಂದರೆ ಈ ಹಾಲು, ತುಪ್ಪ, ಬೆಣ್ಣೆ ಮಾರಿ ಬಂದ ದುಡ್ಡನ್ನು ಬೇಳೆಕಾಳು ಡಬ್ಬಿ ಒಳಗೆ ಹಾಕಿಟ್ಕೊಂಡು ಅದು ಗಂಡನಿಗೆ ಕೊಡದೆ ಅದನ್ನು ಅದಷ್ಟು ಪ್ರತ್ಯೇಕ ತಂದೆ ಅಂತ ಮಾಡಿ ಒಂದು ಸ್ವಲ್ಪ ದುಡ್ಡು ಇಟ್ಕೊಂಡಿಲ್ಲಂತೆ ಆಕೆ. ಅದು ಆಕೆದಾಗಿತ್ತದು. ಮತ್ತು ಗಂಡ ಅದನ್ನು ಮುಟ್ಟುವ ಧೈರ್ಯ ಕೂಡ ಮಾಡುವಂತೆ ಇಲ್ಲ, ಯಾಕೆಂದರೆ ಅಷ್ಟು ಆ ದುಡ್ಡಿನ ಬಗ್ಗೆ ಅವಳಿಗೆ ಒಂದು ಮೋಹ ಇತ್ತು ಅಂತ. ಅವಳಿಗೆ ಏನೋ ಒಂದು ಇದ್ದಕ್ಕಿದ್ದಂತೆ ಕಾಯಿಲೆ ಬಂದ್ಬಿಡ್ತು. ಕಾಯಿಲೆ ಹೇಗೆ ಬಂತು ಅಂದರೆ ಅತ್ತ ಸಾಯಲೂ ಇಲ್ಲ, ಇತ್ತ ಬದುಕಲೂ ಇಲ್ಲ ಅಂತ. ಈ ಲೋಕದ ಬೋಧ ಹೋಗಿದೆ. ಕೋಮ, ಕೋಮ ಅಂದ್ರೆ ಏನು? ಬದುಕಿಗೆ ಒಂದು ಕಾಮ ಅಂತ, ಫುಲ್ ಸ್ಟಾಪ್ ಅಲ್ಲ.
ಮುಂದುವರಿಕೆಯೂ ಇಲ್ಲ ಅಂತ ಒಂದು ಸ್ಥಿತಿ ಅದು ಅಂತ. ಸರಿ, ಪ್ರಾಣವೇ ಈಗೇನು ಹೋಗ್ಬಿಡ್ತದೆ ಅಂತ ಆಯಿತು. ಅವನು ಯಜಮಾನ ಏನು ಮಾಡ್ತಾನೆ, ಯಾಕೆ ಗಂಡ ಅಂದರೆ ಎಲ್ರಿಗೂ ಬರ್ಲಿಕ್ಕೆ ಹೇಳ್ತಾನೆ, ನೆಂಟರು ಇಷ್ಟಕ್ಕೆಲ್ಲ ಬರ್ಲಿಕ್ಕೆ ಹೇಳ್ತಾನೆ, ಎಲ್ಲ ಬರ್ತಾರೆ ನೆಂಟರು. ಯಾಕಂದರೆ ರಾತ್ರಿಗೂ ಬೆಳಗ್ಗೆಗೂ ಹೋಗ್ಬೋದು ಅನ್ನೋ ನಿರೀಕ್ಷೆ. ಇವಳು ಹೋಗಲೇ ಇಲ್ಲ. ರಾತ್ರಿ ಆಯಿತು, ಬೆಳಗ್ಗೆ ಆಯಿತು, ರಾತ್ರಿ ಆಯಿತು, ಬೆಳಗ್ಗೆ ಆಯಿತು, 3 ದಿನ ಆಯಿತು, 4 ದಿನ ಆಯಿತು, ಆಕೆ ಸಾಯಲೂ ಇಲ್ಲ, ಎದ್ದು ಬರಲೂ ಇಲ್ಲ. ಈ ಬಂದವರಿಗೆ ಊಟ ಹಾಕ್ಬೇಕಲ್ಲ ಪ್ರತಿನಿತ್ಯ, ಖರ್ಚು ಬೇರೆ, ಕೆಲಸ ಬೇರೆ. ಅವನಿಗೆ ಭಾಳ ತಲೆ ಹರಟೆ ಆಗ್ಬಿಡ್ತು ಆಕೆ ಗಂಡನಿಗೆ. ಒಂದು ಹಂತಲ್ಲಂತೂ ಅವನಿಗೆ ಎಷ್ಟು ಕಿರಿಕಿರಿ ಆಯಿತು ಅಂದರೆ, ಆ ಹೆಂಡತಿ ಮುಂದೆ ಹೋಗಿ ನಿಂತು ಜೀವಚ್ಛವ ಆಗಿದ್ದಾಳೆ, ಈಕೆ ಈ ಕಡೆ ಪ್ರಜ್ಞೆ ಇಲ್ಲ, ಹೋಗ್ತೀಯೋ ಇಲ್ವೋ ನೀನು ಅಂತ. ಆ ಶವ ಅಂದರೆ ಇನ್ನೇನು ಸತ್ತಿಲ್ಲ, ಜೀವಚ್ಛವ ಅಂತ ಅನ್ಬೋದು. ಅದು ಮಾತಾಡ್ತಂತೆ ಆ ಸಮಯದಲ್ಲಿ, ನಾನು ಬೆಣ್ಣೆ ಕಾಸು ಕೊಡು ಹೋಗ್ತೀನಿ ಅಂತ. ಅವನೇನು ಮಾಡಿದ್ದ ಅಂದರೆ, ಇವಳಿಗೆ ಗೊತ್ತಾಗದೇ ಇರುವಂತೆ ಸ್ವಲ್ಪ ಇವಳು ದುಡ್ಡನ್ನು ತೆಗೆದಿಟ್ಕೊಂಡ್ಬಿಟ್ಟಿದ್ದ. ಅವಳಿಗೆ ಯಾಕೋ ಗೊತ್ತಾಗ್ಬಿಡುತ್ತದೆ ತನ್ನ ದುಡ್ಡು ಇವನು ತೆಗೆದಿಟ್ಕೊಂಡಿದ್ದಾನೆ ಅಂತ. ಕೊಡು ಕೊಡು ಅಂತ ಕೇಳಿದ್ರೆ ಕೊಟ್ಟಿರಲಿಲ್ಲ ಅವನು ಆ ದುಡ್ಡನ್ನು. ಹಾಗೆ ಅದು ಕೊಟ್ಟು ಹೊರತು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಓ ಅದಾ ಅಂತ ಆತ ಆ ದುಡ್ಡು ಎಷ್ಟಾಗ್ತದೋ ಅಷ್ಟಂತಂದು ಅದ್ರ ಆ ತನ್ನ ಹೆಂಡತಿಯ, ಅದು ಶರೀರವೋ ಅಥವಾ ಹೆಂಡತಿನೋ ಎರಡರ ಮಧ್ಯದಲ್ಲಿದೆ, ಕೈಲಿ ಹಿಡಿಸಿದ್ನಂತೆ, ಜೀವ ಹೋಯ್ತು ಅಂತ. ಅಂದ್ರೆ ಎಷ್ಟರ ಮಟ್ಟಿನ ಮೋಹ ಅಂದರೆ ಆ ಹಣದ ಜೊತೆಯಲ್ಲಿ ಜೀವ ಕೂಡ ಹೋಗೋದಿಲ್ಲ ಅಂತ. ಹೋಗಲಿ, ಈಗ ಆ ಬೆಣ್ಣ ಕಾಸನ್ನು ಕೈಲಿ ಹಿಡಿಸಿದ್ನಲ್ಲ, ಅದೇನು ಅವಳಿಗೆ ಬರ್ತದ ಉಪಯೋಗಕ್ಕೇನು ಅಂದರೆ ಮುಗಿತು ಜೀವನ. ಆ ಬೆಣ್ಣ ಕಾಸುಗಳಿಗೂ ಮುಂದೆ ಸಂಬಂಧವೇ ಇಲ್ಲ. ಆದರೆ ಮೋಹ, ಆ ಅಂಟು ಏನು ಮಾಡ್ತದೆ ಅಂದರೆ ಅದು ಕೈ ಮುಟ್ಟಿದ ಹೊರತು ಜೀವ ಹೋಗೋದಿಲ್ಲ ಅಂತ. ಈಗ ಎಷ್ಟೋ ಸರ್ತಿ ನೋಡಿ ಈ ಜೀವನದಲ್ಲಿ ಇಂಥ ಸಂದರ್ಭಗಳನ್ನು ಕಾಣ್ತೇವೆ ಅಂತ. ಯಾವುದೋ ಮೋಹ, ಯಾವುದೋ ಅಂಟು ನಮ್ಮನ್ನು ಹಿಡಿದು ನಿಲ್ಲಿಸಿರ್ತದೆ, ಆಚೆಯೂ ಇಲ್ಲ ಈಚೆಯೂ ಎಲ್ಲ ಆಗಿರ್ತೇವೆ ನಾವು ಅಂತ ಎಂಥೋ ಎಷ್ಟೋ ಸಂದರ್ಭಗಳು ಇರ್ತವೆ ಜೀವನದಲ್ಲಿ ಅಂತ. ಹಾಗಾಗಿ ಅತ್ಯಂತ ಕಷ್ಟದ ಕೆಲಸ ಈ ಜಗತ್ತಿನಲ್ಲಿ ಯಾವುದು ಅಂದರೆ ಈ ಅಂಟುಗಳನ್ನು ಮೀರುವಂಥದ್ದು ಅಂತ. ದಾನ ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು. ದಾನ ಶಬ್ದಕ್ಕೆ ಎರಡು ಅರ್ಥ ಇದೆ. ತುಂಡು ಮಾಡುವುದನ್ನು ಅರ್ಥ ಕೂಡ ಇದೆ ದಾನ ಶಬ್ದಕ್ಕೆ. ದೋ ಅವಖಂಡನೆ ಅಂತ ಒಂದು ಧಾತು, ಆ ಧಾತುವಿಂದ ದಾನ ಶಬ್ದ ಬಂದಿದೆ. ಅದಕ್ಕೆ ಅರ್ಥ ಕತ್ತರಿಸುವುದು, ತುಂಡು ಮಾಡುವುದು ಅಂತ. ಇನ್ನೊಂದು ಕಡೆ ದಾನ ಶಬ್ದಕ್ಕೆ ಅದೇ ಕೈ ಎತ್ತಿ ಕೊಡುವಂಥದ್ದು, ನಮ್ಮದಾಗಿರುವುದನ್ನು ನಮ್ಮದಲ್ಲ ಎಂಬುದಾಗಿ ಹೇಳಿ ಇನ್ನೊಬ್ಬರಿಗೆ ಇನ್ನೊಂದು ವ್ಯವಸ್ಥೆಗೆ ಕೊಡುವಂಥದ್ದು, ಅದು ಕೂಡ ದಾನವೇ. ಒಂದರ್ಥದಲ್ಲಿ ಎರಡೂ ಬೇರೆ ಬೇರೆ ಇದೆ, ಇನ್ನೊಂದು ದೃಷ್ಟಿಯಿಂದ ನೋಡಿದಾಗ ಎರಡೂ ಒಂದೇ ಅಂತ. ತುಂಡು ಮಾಡಿ ಕೊಡ್ತಾನೆ ನೋಡಿ ಅಂತ. ತನ್ನದಾಗಿರುವಂಥದ್ದನ್ನು, ತನ್ನ ಅವಿಭಾಜ್ಯ ಅಂಗ ಅಖಂಡವಾಗಿರುವಂಥದ್ದನ್ನು ಕತ್ತರಿಸಿ ತುಂಡು ಮಾಡಿ ಬೇರೆ ಮಾಡಿ ಕೊಡ್ತಾನೆ ನೋಡಿ.
ಕರ್ಣನಿಗೆ ವೈಕರ್ತನ ಕರ್ಣ ಎಂಬುದಾಗಿ ಹೆಸರು ಮಹಾಭಾರತದ ಕರ್ಣನಿಗೆ. ವಿಕರ್ತನ ಅಂದ್ರೆ ಸೂರ್ಯ, ವಿಕರ್ತನ ಮಗ, ಸೂರ್ಯನ ಮಗ ವೈಕರ್ತನ ಅಂತ ಹಾಗೂ ಕೂಡ ಅರ್ಥ ಅದಕ್ಕೆ. ಮತ್ತೆ ವಿಕರ್ತನ ಅಂದ್ರೆ ಕತ್ತರಿಸೋದು ಅಂತ, ಅವನ್ನೆಲ್ಲ ಕತ್ತರಿಸಿ ಕೊಟ್ನಲ್ಲ, ಅವನು ಕರ್ಣಕುಂಡಲವೋ ಕವಚವೋ ಎಲ್ಲ ಕತ್ತರಿಸಿ ಕೊಟ್ನಲ್ಲ ಅಂತ. ಹಾಗೆ ಈ ಕರ್ಣ ತನ್ನ ಕವಚ ಕತ್ತರಿಸಿ ಕೊಡೋದು ಎಷ್ಟು ಕಷ್ಟವೋ, ಕುಂಡಲ ಕತ್ತರಿಸಿ ಕೊಡೋದು ಎಷ್ಟು ಕಷ್ಟವೋ, ಹಾಗೆ ನಾವು ಆ ದುಡ್ಡಿನ ಜೊತೆ ನಮಗಿರುವಂಥ ಅಂಟಿದೆಯಲ್ಲ, ಅದನ್ನು ಕತ್ತರಿಸಿ ಕೊಡುವಂಥದ್ದು ಇದೆಯಲ್ಲ, ಅದು ಕರ್ಣನಷ್ಟೇ ಕಷ್ಟ, ಅದಕ್ಕಿಂತ ಏನು ಹೆಚ್ಚಿಗೆ ವ್ಯತ್ಯಾಸ ಇಲ್ಲ ಅಂತ. ಹಾಗಾಗಿ ತುಂಬ ಅದು ವಿಶಿಷ್ಟವಾಗಿರ್ತಕ್ಕಂಥದ್ದು. ಮತ್ತು ಸಮಾಜದ ಕುರಿತಾಗಿ ನನಗೊಂದು ಕರ್ತವ್ಯ ಇದೆ ಅಂತ, ಅವನ ಕರ್ತವ್ಯ ಪ್ರಜ್ಞೆ ಅದು ಅಂತ. ಸಮಾಜದಿಂದ ಎಲ್ಲವೂ ಆಗಿದೆ, ಈ ಜಗತ್ತಿನಿಂದ ಈ ಸಮಾಜದಿಂದ ಎಲ್ಲವನ್ನೂ ಪಡ್ಕೊಂಡಿದ್ದೆ ನಾವು. ಉಣ್ಣುವ ಅನ್ನದಿಂದ ಆರಂಭ ಮಾಡಿ ಪ್ರತಿಯೊಂದು ಕೂಡ ಸಮಾಜದ ಕೃಪೆ, ಋಣ ತೀರಿಸಬೇಕು, ಏನಾದರೂ ಮಾಡಬೇಕು ಸಮಾಜಕ್ಕೆ ಎಂಬ ಭಾವ ಉನ್ನತವಾಗಿರ್ತಕ್ಕಂಥ ಒಂದು ಭಾವ ಅದು ಅಂತ. ಇದು ದಾನ ಅಂತ. ಮಾನ ಅಂದರೆ ಏನು? ಯಥಾ ಪ್ರಕಾರ ಈ ದಾನ ಶಬ್ದ ವಿವೇಚನೆ ಮಾಡಿದಾಗೆ ನಾವು ಸಂಸ್ಕೃತ ಮೂಲಕ್ಕೆ ಹೋಗಿ ಮಾನ ಶಬ್ದದ ವಿವೇಚನೆಯನ್ನು ಮಾಡೋದಾದರೆ ಆ ಶಬ್ದಕ್ಕೆ ಅರ್ಥ ಅಳೆಯುವುದು ಅಂತ. ಅಳೆಯುವುದು, ಅಳೆತು ಅರಿಯುವುದು ಅಂತ ಅಷ್ಟೇ ಅರ್ಥ ಅದಕ್ಕೆ. ಒಂದು ವ್ಯಕ್ತಿ ಅವನು ಏನು, ಅವನು ಎಷ್ಟು ಎಂಬುದನ್ನು ಅಳೆತು ಅರಿಯುವುದು ಮಾನ. ಅವನು ನಿಜವಾಗಿ ಎಷ್ಟಿದಾನೋ ಅದಕ್ಕಿಂತ ಕಡಿಮೆ ಆಡಿದ್ರೆ ಅದು ಅವಮಾನ ಅಂತ ಹೆಸರು ಅದಕ್ಕೆ. ಅವ ಶಬ್ದಕ್ಕೆ ಕೆಳಗೆ ಎಂಬ ಅರ್ಥ ಇದೆ. ನಿಜವಾಗಿ ಒಂದು ವ್ಯಕ್ತಿ ಯೋಗ್ಯತೆ ಇಷ್ಟಿದೆ, ಅದಕ್ಕಿಂತ ಕಡಿಮೆ ಆಡಿದ್ರೆ, ಕರ್ಣನ ಪ್ರಕಾರ ಅವನು ಮಹಾರಥ, ಭೀಷ್ಮರು ನೀ ಅರ್ಧರಥ ಅಂತ ಹೇಳಿದ್ರು. ನಂಗೆ ಅವಮಾನ ಆಯಿತು ಅಂತ ಹೇಳಿದ ಕರ್ಣ. ಯಾಕೆಂದರೆ ನಾನು ಇಷ್ಟಿದ್ದೆ, ನೀವು ಇಷ್ಟೇ ಹೇಳಿರಿ ನನಗೆ. ಎಷ್ಟು ಇದೆಯೋ ಒಂದು ವ್ಯಕ್ತಿಯ ಯೋಗ್ಯತೆ ಅದಕ್ಕಿಂತ ಕಡಿಮೆ ಆಡಿದಾಗ ಅದು ಅಪಮಾನ ಅಥವಾ ಅವಮಾನ. ಯಥಾರ್ಥವಾಗಿ ಆಡಿದರೆ ಸಮ್ಮಾನ. ಅಸಂ ಉಪಸರ್ಗಕ್ಕೆ ಅದೇ ಅರ್ಥ. ಸಮೀಚೀನವಾಗಿ ಮಾನ ಅಳೆತು ಅರಿಯುವಂತೆ ಇದ್ದರೆ ಅದಕ್ಕೆ ಸಮ್ಮಾನ ಎಂಬುದಾಗಿ ಹೆಸರು. ಇದೇನು ಕಾರ್ಯಕ್ರಮ ಅಂದರೆ, ನೀವೇನು ಮಾಡಿದ್ರೋ ನಾವದನ್ನು ಗುರುತಿಸಿದ್ದೇವೆ, ನಾವದನ್ನು ಅಳೆದು ಅರಿತಿದ್ದೇವೆ ಅಂತ ಅಷ್ಟೇ ಅರ್ಥ ಇದಕ್ಕೆ ಅಂತ. ಯಾವುದನ್ನೇ ಆದರೂ ಕೂಡ ನಾವು ಅಳೆದಾಗ ಅರಿತಾಗ ಒಂದು ಪ್ರತಿಕ್ರಿಯೆ ಬರ್ತದೆ ಸಹಜವಾಗಿ ಅಂತ. ಸಹಜವಾಗಿ ಪ್ರತಿಕ್ರಿಯೆ ಬರ್ತದೆ. ಈಗ ಒಂದು ಕಲ್ಲು ಹರಳು ರತ್ನ ಅಂತ ಗೊತ್ತಾಯಿತು ನಮಗೆ, ನಾವು ಅಳೆತು ಅರಿತಾಗ ರತ್ನ ಅಂತ ಗೊತ್ತಾಯಿತು. ಏನು ಮಾಡ್ತೇವೆ ನಾವು? ಕೂಡಲೇ ಜೋಪಾನವಾಗಿ ಎತ್ತಿಡ್ತೇವೆ ತಿಜೋರಿಯಲ್ಲಿ. ಅದೇ ಸಮ್ಮಾನ. ಅದು ಅದು ಎಲ್ಲಿಡಬೇಕು ಅಲ್ಲಿ ಇಡ್ತೇವೆ ನಾವು ಅದನ್ನು ಅಂತ. ಅದು ಗೊತ್ತಾದ ಕೂಡಲೇ ಅಂತ. ಒಬ್ಬರು ದೊಡ್ಡವರೊಂದು ಗೊತ್ತಾದ ಕೂಡಲೇ ತಾನಾಗಿ ತಲೆ ಬಾಗ್ತದೆ, ಕೈ ಮುಗೀತದೆ.
ಅದೇನು ಅಂದರೆ ಎಲ್ಲಿಡಬೇಕು ನಾವು ಅವ್ರನ್ನ ಅಲ್ಲಿಟ್ಟು ಅಂತ ನಮಗೆ ಗೊತ್ತಾಯ್ತು ಅವ್ರು ಏನು ಅಂತ ಅನ್ನೋದು ಒಂದು ಗೊತ್ತಾದಾಗ ಉಂಟಾಗುವ ಸಹಜ ಪ್ರತಿಕ್ರಿಯೆ ಇದು. ಅದು ಕೃತ್ರಿಮ ಅಲ್ಲ, ಅದು ತೀರ ಸಹಜವಾಗಿರ್ತಕ್ಕಂಥ ಪ್ರತಿಕ್ರಿಯೆ ಇದು ಅಂತ. ಹಾಗಾಗಿ ಈ ಒಂದು ಭಾವ ಇದೆಯಲ್ಲ, ಅಂಟನ್ನು ಮೀರುವಂಥ, ಸ್ವಯಂ ಸಂಪತ್ತನ್ನು, ಸ್ವಂತದ್ದಾದ ಸಂಪತ್ತನ್ನು ಸತ್ಕಾರ್ಯಕ್ಕೆ ಸಮರ್ಪಣೆ ಮಾಡ್ತಕ್ಕಂಥ ಉನ್ನತವಾದ ಭಾವವನ್ನು ಗುರುತಿಸಿದಾಗ ಒಂದು ಪ್ರತಿಕ್ರಿಯೆ ಬರುವಂಥದ್ದು, ಸಹಜವಾದ ಒಂದು ಪ್ರತಿಕ್ರಿಯೆ, ಒಂದು ಆಶೀರ್ವಾದ ಅದು ಆ ಕಾರ್ಯಕ್ರಮ ಇದು ಅಂತ. ಯಾಕೆಂದರೆ ನಾವು ಪ್ರತಿ ಬಾರಿ ಇದನ್ನು ಹೇಳ್ತಾ ಇದ್ದೇವೆ, ನಿಮ್ಮಲ್ಲಿ ಅನೇಕರು ಖುಷಿಯಿಂದ ಬರ್ತೀರಿ, ಸಂತೋಷವಾಗಿ ಬರ್ತೀರಿ, ಹಾಗೆ ಸಂಕೋಚವಾಗಿಯೂ ಕೂಡ ಬರ್ತೀರಿ ಅಂತ. ಸಂತೋಷವೂ ಕೂಡ ಇರ್ತದೆ, ಸಂಕೋಚವೂ ಕೂಡ ಇರ್ತದೆ ಅಂತ. ಇವತ್ತು ಭಿಕ್ಷಾ ಸೇವೆ ಮಾಡಿರ್ತಕ್ಕಂಥ ನಮ್ಮ ರಾಮಮೂರ್ತಿ ಕುಟುಂಬದವರು ಆಶೀರ್ವಾದ ತಗೊಳ್ಳುವಾಗ ತುಂಬ ನಮಗೆ ನಾಚಿಕೆ ಅನಿಸ್ತದೆ ಅಂತ. ನಾವೇನೂ ಮಾಡಿಲ್ಲ, ನಾವು ಯಾಕೆ ತಗೊಳ್ಬೇಕಿದನ್ನು ಅಂತ. ನಮಗೆ ಅದನ್ನು ಗಮನಿಸಿದಾಗ ಸಂತೋಷ ಆಗ್ತದೆ. ಯಾಕೆಂದರೆ ನೋಡಿ, ಈ ಬಗೆಯ ಒಂದು ವಿನಮ್ರತೆ ಬೇಕು ಅಂತ. ಮಾಡಿಯೂ ನಾನು ಮಾಡಿಲ್ಲ ಎಂಬ ಭಾವ ಬೇಕು. ಎಷ್ಟೋ ಬಾರಿ ಮಾಡದೆಯೂ ಕೂಡ ಮಾಡಿದ್ದೇನೆ ಅಂತ ಅನಿಸ್ಬಿಡ್ತದಲ್ಲ, ನಮ್ಮನ್ನು ಪತನಕ್ಕೀಡು ಮಾಡ್ತಕ್ಕಂಥದ್ದು ನಮ್ಮದಲ್ಲ. ಆ ಹೊಗಳಿಕೆ ನಾವು ಪಾತ್ರ ಆಗ್ಲಿಕ್ಕೆ ಹೋಗ್ತೇವೆ ನಾವು, ಅದು ನಮ್ಮನ್ನು ಪತನ ಮಾಡಲಿಕ್ಕೆ ಕಾರಣವಾಗುವಂಥದ್ದು. ಇದು ಹಾಗಲ್ಲ, ನಮ್ಮ ಉದ್ಧಾರಕ್ಕೆ ಕಾರಣ ಆಗುವಂಥದ್ದು. ಮಾಡಿಯೂ ಕೂಡ ನಾನು ಏನೂ ಅಲ್ಲ, ನಾನೇನು ಮಾಡಿದ್ದೇನೆ, ನಾನು ಅಲ್ಪ ಎಂದಿರ್ತಕ್ಕಂಥದ್ದು ತುಂಬ ಶ್ರೇಷ್ಠ ಅಂತ. ಅಲ್ಲಿಯೂ ಶ್ರೀಮಠದ ಶಿಷ್ಯರು, ನೀವಂತೂ ನಮ್ಮ ಅಭಿಮಾನಕ್ಕೆ ಪಾತ್ರರು. ಯಾಕೆಂದರೆ ಅಭಿಮಾನ ಅದಕ್ಕೆ ಪಾತ್ರರು. ಯಾಕೆಂದರೆ ನಿಮಗೆ ಇದೆಲ್ಲ ಬೇಡ ಅಂತ. ನೀವು ಸೇವೆ ಮಾಡ್ತೀರಿ, ಆದರೆ ಗುರುತಿಸ್ಬೇಕು, ಗೌರವಿಸ್ಬೇಕು, ಅಥವಾ ಸಭಾ ಮಧ್ಯದಲ್ಲಿ ಎದ್ದು ಕಾಣಿಸ್ಬೇಕು, ಕಲ್ಲಲ್ಲಿ ಬರಿಬೇಕು, ಇದು ಯಾವುದನ್ನು ಕೂಡ ನಿರೀಕ್ಷೆ ಮಾಡದೆ ಕಾರ್ಯ ಒಳ್ಳೆಯದು, ಗುರುಗಳು ಮಾಡ್ತಾ ಇದ್ದಾರೆ, ಕಾರ್ಯ ಒಳ್ಳೆಯದು, ಬೇರೆ ಯೋಚನೆ ಇಲ್ಲ, ನೀವು ಅದನ್ನು ಈ ಸೇವೆ ಮಾಡ್ತಾ ಬಂದಿದ್ದೀರಿ ಅಂತ. ಹಾಗಾಗಿ ನಮಗೆ ತುಂಬ ಅಭಿಮಾನ ಅನ್ನಿಸ್ತದೆ. ನಿಮ್ಗೆ ಏನೂ ಸಂಕೋಚ ಮಾಡ್ಕೊಳ್ಬೇಡಿ. ಯಾಕೆಂದರೆ ಈ ಕಾರ್ಯಕ್ರಮಕ್ಕೆ ಅರ್ಥ ಏನು ಗೊತ್ತಿದೆಯಾ? ನಿಮಗೆ ಇನ್ನಷ್ಟು ಶಕ್ತಿ ಬರಲಿ ಅಂತ. ಇಡೀ ಪ್ರಕ್ರಿಯೆ ಇವತ್ತು ಆಯ್ತಲ್ಲ, ಇದಕ್ಕೇನು ಅರ್ಥ ಅಂದರೆ ಆ ಒಳ್ಳೆ ಹೃದಯ, ಒಳ್ಳೆ ಮನಸ್ಸು, ಒಳ್ಳೆ ಕೈಗಳಿಗೆ ಇನ್ನಷ್ಟು ಶಕ್ತಿ ಬರಲಿ. ಒಂದು ಕೊಟ್ಟವರಿಗೆ 10 ಕೊಡಲಿ ರಾಮ ಅಂತ, ಅದು ಇದರ ಅರ್ಥ ಅಂತ. ಯಾಕೆಂದ್ರೆ ನೀವು 10 ಕೊಡ್ತೀರಿ ಮುಂದೆ ಅಂತ, ದೇವರು 100 ಕೊಡ್ತಾನೆ ನಿಮಗೆ ಅಂತ. ಈ ರೀತಿ ಅದು ಉತ್ತರೋತ್ತರವಾಗಿ ಬೆಳೀತಾ ಬೆಳೀತಾ ಹೋಗಬೇಕು ಅಂತ. ಹಾಗಾಗಿ ಇಡೀ ಕಾರ್ಯಕ್ರಮದ ಒಟ್ಟು ತಾತ್ಪರ್ಯ ಆ ಕೈಗಳು, ಬಂಗಾರದ ಕೈಗಳು ಅವು ಅಂತ. ದಾನೇನ ಪಾಣಿ ನತು ಕಂಕಣೇನ ಅಂತ. ಕೈಗೆ ಬಾಹ್ಯ ಶೋಭೆ ಕಂಕಣದಿಂದ, ನೈಜ ಶೋಭೆ ದಾನದಿಂದ. ಈ ಎರಡು ಶಬ್ದ ಗಮನಿಸ್ಕೊಳ್ಳಿ. ಬಾಹ್ಯ ಶೋಭೆ ಕೈಗೆ ಕಂಕಣದಿಂದ, ಕಡಗದಿಂದ ಬಾಹ್ಯ ಶೋಭೆ, ದಾನದಿಂದ ನೈಜ ಶೋಭೆ, ನಿಜವಾದ ಶೋಭೆ ಅಂತ. ಅಂಥ ಕೈಗಳು ಈ ಕೈಗಳು. ಹಾಗಾಗಿ ಅಂತಹ ಕೈಗಳಿಗೆ ಮತ್ತಷ್ಟು ಶಕ್ತಿ ಬರಲಿ ಎಂದು ನೀಡ್ತಕ್ಕಂಥ ಒಂದು ಆಶೀರ್ವಾದ ಇದು. ಅದು ಮಾತ್ರ ಅಲ್ಲ, ಕಣ್ಮುಚ್ಚು ಕೊಟ್ಟವರು ಮುಂದೆ ವಿಶ್ವವಿದ್ಯಾಪೀಠವನ್ನು ಅವರ ಕಣ್ಣು ಮುಂದೆ ತೆರೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ. ನೀವು ಕಣ್ಮುಚ್ಚಿ ಕೊಟ್ಟವರು ಅಂದರೆ ನೀವೇನು ಕೇಳಲಿಲ್ಲ, ನೀವು ನಮ್ಮ ಹತ್ರ ಲೆಕ್ಕ ಕೇಳಲಿಲ್ಲ ಇಲ್ಲಿವರೆಗೂ ಕೂಡ, ಅಥವಾ ಏನಾಗಿದೆ ತೋರಿಸಿ, ಎಷ್ಟಾಗಿದೆ ನೋಡ್ತೇವೆ, ಆಮೇಲೆ ಕೊಡ್ತೇವೆ, ನೀವೇನು ಹೇಳಲಿಲ್ಲ. ಯಾವ ಸಾಕ್ಷ್ಯ, ಆಧಾರ, ಪುರಾವೆ, ತರ್ಕ, ಯುಕ್ತಿ, ಲೆಕ್ಕ, ಪತ್ರ ಏನೊಂದನ್ನೂ ಕೇಳದೆ ಗುರುಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಕಣ್ಣು ಮುಚ್ಚಿ ಯಥಾರ್ಥವಾಗಿ ಎಲ್ಲೋ ಕೂತು ಇಲ್ಲಿ ಒಂದಲ್ಲ ಕೊಟ್ಟಿರ್ತಕ್ಕಂಥದ್ದು, ನಿಮ್ಮ ಮನೆಯಲ್ಲಿಯೋ ಅಥವಾ ಎಲ್ಲಿಯೋ ಆ ಪರಿಸರದಲ್ಲಿ ಕೊಡುತ್ತೆ ನೀವು ಅದನ್ನು ತೀರ್ಮಾನ ಮಾಡಿರ್ತಕ್ಕಂಥದ್ದು, ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಅಕ್ಷರಶಃ ನೀವು ಕಣ್ಮುಚ್ಚಿ ಕೊಟ್ಟಿದ್ದೀರಿ ಅಂತ. ನಿಮ್ಮ ಕಣ್ಣು ಮುಂದೆ ಈ ವಿಶ್ವವಿದ್ಯಾಪೀಠವನ್ನು ತೆರೆದಿಡಬೇಕು ಅನ್ನೋ ಪ್ರಯತ್ನ ನಮ್ಮದು ಅಂತ, ನಿಮ್ಮ ಕಣ್ಣು ಮುಂದೆ ತೆರೆದಿಡಬೇಕು ಅಂತ. ಹಾಗಾಗಿ ಈ ಕಾರ್ಯಕ್ರಮವನ್ನು ನಾವು ಸಾಗರದಲ್ಲಿಯೂ ಮಾಡ್ಬೋದಾಗಿತ್ತು, ಬೆಂಗಳೂರಿನಲ್ಲಿಯೂ ಮಾಡ್ಬೋದಾಗಿತ್ತು, ಮಂಗಳೂರಿನಲ್ಲಿಯೂ ಮಾಡ್ಬೋದಾಗಿತ್ತು. ಇಲ್ಲೆಲ್ಲ ಅಲ್ಲಿಂದ ಎಲ್ಲ ದಾನ ಬಂದಿರತಕ್ಕಂಥದ್ದು, ಇಲ್ಲಿ ಸೇವೆಗಳು ತುಂಬ ಬಂದಿರತಕ್ಕಂಥದ್ದು. ನಮ್ಮ ಹಠ ಉದ್ದಕ್ಕೂ ಏನದು ಇಲ್ಲೇ ಮಾಡೋದು, ಅಶೋಕಿಯಲ್ಲೇ ಮಾಡೋದು ಈ ಕಾರ್ಯಕ್ರಮವನ್ನು. ಯಾಕೆಂದರೆ ಆ ನೆಪದಲ್ಲಿ ನೀವೆಲ್ಲ ಇಲ್ಲಿ ಬರ್ತೀರಿ ಮತ್ತು ನೋಡ್ತೀರಿ. ನಿಮ್ಮ ಕಣ್ಣು ಮುಂದೆ ಈ ವಿಶ್ವವಿದ್ಯಾಪೀಠದ ಪರಿಸರ ಮತ್ತು ಈ ಮಕ್ಕಳು, ಈ ನಮ್ಮ ಬಂಗಾರದಂಥ ಈ ಮಕ್ಕಳು ನಿಮ್ಮ ಕಣ್ಣು ಮುಂದೆ ಗೋಚರಿಸ್ತಾರೆ. ನಿಮಗೊಂದು ಧನ್ಯತೆ ಬರ್ತದೆ, ನಿಮಗೊಂದು ಸಮಾಧಾನ, ಸಂತೋಷ. ನಾನು ಏನು ಮಾಡಿದನೋ ತುಂಬ ಸರಿಯಾಯಿತು ಮಾಡಿದ್ದು ಅಂತ ಅನಿಸ್ತದೆ ನಮಗೆ. ಹಾಗನ್ಸುವಂತೆ ಆಗಬೇಕು ಅನ್ನುವ ಪ್ರಯತ್ನವೇ ಇಲ್ಲಿಯೇ ಈ ಕಾರ್ಯಕ್ರಮ ಅಂತ. 7ನೇ ಕಾರ್ಯಕ್ರಮ ಇದು ಸ್ಥಾನಮಾನದ್ದು. 7 ಕಾರ್ಯಕ್ರಮಗಳು ಕೂಡ ಅಶೋಕಿಯಲ್ಲೇ ನಡೆದಿದೆ. ಪಾಪ ನಿಮ್ಮನ್ನು ನಾವು ಮತ್ತಷ್ಟು ದಣಿಸಿದ್ದೇವೆ. ನಿಮ್ಮಿಂದ ಸೇವೆ ತಗೊಂಡಿದ್ದು ಮಾತ್ರ ಅಲ್ಲದೆ ನೀವು ಅಲ್ಲಿಂದ ಇಲ್ಲಿಗೆ ಬರಬೇಕು, ಅದಕ್ಕೆ ನೀವು ಪುನಃ ಸಮಯವನ್ನು ಕೊಡಬೇಕು, ಶ್ರಮ ಪಡಬೇಕು. ಹಾಗಾಗಿ ಆ ತುದಿಯಿಂದ ಈ ತುದಿಗೆ ನಿಮ್ಮನ್ನು ನಾವು ಕರೆಸಿದ್ದೇವೆ. ಯಾಕೆಂದರೆ ಆ ಒಂದು ಧನ್ಯತೆಯನ್ನು ನೀವು ಅನುಭವಿಸಲಿ ಎಂಬ ಒಂದು ಭಾವದಿಂದಾಗಿ ನಾವದನ್ನು ಮಾಡಿರ್ತಕ್ಕಂಥದ್ದು. ಅದಾಗಿದ್ದು ಗೊತ್ತಾಗ್ತಾ ಇದೆ. ನೀವು ಯಾರು ಬಂದಿದ್ದೀರಿ, ನಿಮ್ಮ ಸಂತೋಷ ನಮ್ಮ ಕಣ್ಮುಂದಿದೆ, ನಮ್ಮ ಮನಸ್ಸಿಗೆ ಮುಟ್ಟಿದೆ ಎಂಬುದನ್ನು ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡಿ, ಇಲ್ಲಿ ಮಕ್ಕಳೆಲ್ಲ ಕೂತಿದ್ದಾರೆ ಇವತ್ತಿಲ್ಲ, ನಿಮ್ಮ ಹಿಂದೆ ನಿಮ್ಮ ಮುಂದೆ ಆ ವಿದ್ಯಾರ್ಥಿಗಳೆಲ್ಲ ಕೂತಿದ್ದಾರೆ. ಈ ನಮ್ಮ ಪರಂಪರಾ ಗುರುಕುಲ ನಿಮ್ಮ ಕಣ್ಣು ಮುಂದಿರ್ತಕ್ಕಂಥದ್ದು. ಹಿಂದಕ್ಕೆ ನಮ್ಮ ಮತ್ತೆಲ್ಲ ಗುರುಕುಲಗಳು, ಸಾರ್ವಭೌಮ, ರಾಜರಾಜೇಶ್ವರಿ, ಭಗವತ್ಪಾದ, ಆರ್ಯ, ಶಿವಗುರುಕುಲ, ಎಲ್ಲ ಗುರುಕುಲಗಳ ಮಕ್ಕಳು ಕೂಡ ನಿಮ್ಮ ಹಿಂದೆ ನಿಮ್ಮ ಮುಂದೆ ಕೂತ್ಕೊಂಡಿದ್ದಾರೆ. ಒಂದು ಸಮುದ್ರದ ಹಾಗಿದೆ ಇದು, ಅದರ ಮಧ್ಯೆ ನೀವಿದ್ದೀರಿ ಅಂತ. ಆ ಎಲ್ಲ ಮಕ್ಕಳ ಮತ್ತು ಆಚಾರ್ಯರುಗಳು, ಅವರದ್ದ ಪಾದಪೂಜೆ ಸೇವೆ ಇದೆ ಅವತ್ತು ಆಚಾರ್ಯರುಗಳದ್ದು, ಅವರೆಲ್ಲರ ಮಧ್ಯೆ ನೀವಿದ್ದೀರಿ. ಹಾಗಾಗಿ ವಿಶ್ವವಿದ್ಯಾಪೀಠದ ಒಂದು ಈ ಒಂದು ಪುಣ್ಯ ತೀರ್ಥದಲ್ಲಿ ನಿಮ್ಮನ್ನು ಮೀಯಿಸಿ ನಿಮಗೆ ಇವತ್ತು ಈ ಆಶೀರ್ವಾದವನ್ನು ಕೊಟ್ಟಿರ್ತಕ್ಕಂಥದ್ದು ಎಂಬುದನ್ನು ನಾವು ನೆನಪಿಸಿಕೊಂಡು ನಿಮ್ಮನ್ನು ಅತ್ಯಂತ ಪ್ರೀತಿಯಿಂದ ಹರಿಸ್ತೇವೆ. ನಾವು ಆಗಲೇ ಹೇಳಿದಾಗೆ ನಿಮಗೆ ತುಂಬ ಶಕ್ತಿಯನ್ನು ಪ್ರಭು ಶ್ರೀರಾಮಚಂದ್ರ ಕೊಡಬೇಕು. ಇನ್ನಷ್ಟು ದೊಡ್ಡ ದೊಡ್ಡ ಸೇವೆಯನ್ನು ನೀವು ಮಾಡುವಂಥ ಅವಕಾಶಗಳು ನಿಮಗೆ ಒದಗಿ ಬರಬೇಕು ಮತ್ತು ನಿಮ್ಮ ಬದುಕು ಕೂಡ ಬಂಗಾರ ಆಗಬೇಕು. ನೀವು ಹೀಗೆ ಒಂದು ಕೈ ಎತ್ತಿ ಮಾಡತಕ್ಕಂಥ ತ್ಯಾಗದ ಫಲವಾಗಿ ನಿಮ್ಮ ಮನೆಯಲ್ಲಿ, ನಿಮ್ಮ ಮನದಲ್ಲಿ ಇರ್ತಕ್ಕಂಥ ಎಲ್ಲ ದುಗುಡಗಳು, ಕಷ್ಟಗಳು ಎಲ್ಲ ನಿವಾರಣೆಯಾಗಿ ನಾವಾಗಲೇ ಹೇಳಿದಾಗೆ ನಿಮ್ಮ ಬದುಕು ಹೂವಾಗಿ ಅರಳುವಂತೆ ಆಗಬೇಕು ಅಂತ ಆಶೀರ್ವಾದವನ್ನು ಈ ದಿನದಂದು ನಿಮಗೆಲ್ಲ ಮಾಡ್ತಾ, ಮಕ್ಕಳೇ, ನಿಮ್ಮ ಮಧ್ಯದಲ್ಲಿ ಅನೇಕರು, ಅವ್ರನ್ನ ಏನು ಹೇಳಬೇಕು ನಾವು? ಇಟ್ಟಿಗೆಗಳು ಅಂತ ಹೇಳಬೇಕು. ನಮ್ಮ ಮಂಜು ಪದೇ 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 ಇಟ್ಟಿಗೆ ಇಟ್ಟಿಗೆ ಅನ್ನೋ ಪದವನ್ನು ಬಳಸ್ತಾ ಇದ್ದ. ಇಂದು ವಿಶ್ವವಿದ್ಯಾಪೀಠದ ಭವ್ಯ ಭವನದಲ್ಲಿ ಇವರೆಲ್ಲ ಇಟ್ಟಿಗೆಗಳು ಅಂತ ನಿಮ್ಮ ಮಧ್ಯೆ ಇದ್ದಾರೆ. ನೋಡಿ, ನೀವು ನಿಶ್ಚಿಂತವಾಗಿ ಎಷ್ಟು ಒಳ್ಳೆ ರೀತಿಯಿಂದ ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಇವರುಗಳೇ ಕಾರಣ ಅಂತ. ಅದರಿಂದಲಾಗಿ ನಿಮಗೆ ಈ ನಿರಾತಂಕವಾಗಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಒಂದು ಅವಕಾಶ ನಿಮಗೆ ಪ್ರಾಪ್ತ ಆಗಿರುವಂಥದ್ದು ಅಂತ. ಇವರೆಲ್ಲ ಎಲೆ ಮರೆಯ ಕಾಯಿಗಳು ಅಂತ. ನಿಮ್ಮ ಕಣ್ಮುಂದೆ ನಿತ್ಯ ಇವರು ಗೋಚರಿಸೋದಿಲ್ಲ, ಆದರೆ ಎಲ್ಲೋ ಇದ್ದುಕೊಂಡು ನಿಮ್ಮ ವಿದ್ಯಾಭ್ಯಾಸಕ್ಕೆ ಅವರು ನೆರವಾಗಿರ್ತಕ್ಕಂಥವ್ರು. ಅವ್ರ ಬಗ್ಗೆ ಒಳ್ಳೆ ಭಾವನೆ ಇಟ್ಕೊಳ್ಳಿ. ಕೃತಜ್ಞ ಶಬ್ದ ಕೇಳಿದ್ದೀರಾ ನೀವು? ಕೃತಜ್ಞ ಎಂಬ ಶಬ್ದ, ಆ ಶಬ್ದಕ್ಕೆ ಬಹಳ ಸರಳವಾದ ಅರ್ಥ ಇದೆ. ಕೃತ ಅಂದ್ರೆ ಮಾಡಿದ್ದು, ಜ್ಞ ಅಂದ್ರೆ ಅದು ಅವನಿಗೆ ಗೊತ್ತಿದೆ ಅಂತ. ಯಾರೋ ನಮಗೆ ಸಹಾಯ ಮಾಡಿದ್ದಾರೆ, ಸೇವೆ ಮಾಡಿದ್ದಾರೆ, ನಮಗೆ ನೆರವಾಗಿದ್ದಾರೆ, ಅದು ನಮಗೆ ಗೊತ್ತಿದೆ, ನಮ್ಮ ಮನಸ್ಸಿಗೆ ಮುಟ್ಟಿದೆ ಅದು ಅಂತ. ನಾವೇನೋ ಮಾಡಬೇಕು ಬಿಡಬೇಕು ಅನ್ನೋದು ಮುಂದಿನ ಮಾತು. ನಮಗೆ ಯಾರು ಏನಾದರೂ ಒಳ್ಳೇದನ್ನು ಮಾಡಿದರೆ, ಆ ಮಾಡುವಿಕೆಯೇ ಕೃತ ಮಾಡಿದರೆ ಅದು ನಮಗೆ ಗೊತ್ತಾಗಬೇಕು, ನಮ್ಮ ಮನಸ್ಸಿಗೆ ಮುಟ್ಟಬೇಕು. ಓ, ಇಂಥವರಿಂದ ಇಂಥದ್ದು ನೆರವು ನನಗಾಯ್ತು ನನ್ನ ಜೀವನದಲ್ಲಿ, ನಮ್ಮ ಮನಸ್ಸಿಗೆ ಬರಬೇಕದು ಅಂತ. ಹಾಗಾಗಿ ಆ ಭಾವ ಇರ್ಬೇಕಂತೆ. ರಾಮನನ್ನು ಕೃತಜ್ಞ ಕೃತಜ್ಞ ಎಂಬುದಾಗಿ ಪದೇ ಪದೇ ವಾಲ್ಮೀಕಿಗಳು ವರ್ಣನೆ ಮಾಡಿದ್ದಾರೆ. ಆ ಭಾವದಿಂದ ನೀವು ಇವರೆಲ್ಲರ ಶ್ರೇಯಸ್ಸನ್ನು ಮನಸಾರೆ ಪ್ರೀತಿಯಿಂದ ಹಾರೈಸಬೇಕು ಎಂಬುದಾಗಿ ನಿಮಗೆ ನಮ್ಮ ಸೂಚನೆ ಮತ್ತು ನಮ್ಮ ಪ್ರೀತಿಯ ಆದೇಶ ನಿಮಗೆ ಮಕ್ಕಳೇ. ತುಂಬ ತುಂಬ ಪ್ರೀತಿಯಿಂದ ಹರಿಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. ಹರೇ ರಾಮ.